ಸ್ನೇಹಿತರೆ ಹಾಗೂ ಒಂಬತ್ತನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಒಂಬತ್ತನೆಯ ತರಗತಿಯ ಕನ್ನಡದ ಗದ್ಯ ಭಾಗವಾದ ನಾನು ಕಂಡಂತೆ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿ ಈ ಘಟಕಕ್ಕೆ ಸಂಬಂಧಿಸಿದಂತೆ ಕವಿಯ ಪರಿಚಯ, ಅಭ್ಯಾಸದ ಪ್ರಶ್ನೋತ್ತರಗಳು ಮತ್ತು ಭಾಷಾಭ್ಯಾಸದ ಚಟುವಟಿಕೆಯ ಪ್ರಶ್ನಾವಳಿಗಳನ್ನು ಇವತ್ತಿನ ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ನಾನು ಕಂಡಂತೆ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿ ಈ ಘಟಕದ ಕವಿಯ ಪರಿಚಯವನ್ನು ತಿಳಿಯೋಣ. ನಾನು ಕಂಡಂತೆ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿ ಈ ಗದ್ಯ ಭಾಗವನ್ನು ಬರೆದವರು ಡಾಕ್ಟರ್ ಎಸ್ ಎಲ್ ಭೈರಪ್ಪ. ಇವರ ಪರಿಚಯ. ಡಾಕ್ಟರ್ ಎಸ್ ಎಲ್ ಭೈರಪ್ಪರವರು ಭಾರತದ ಪ್ರಸಿದ್ಧ ಸಾಹಿತಿ, ಕಾದಂಬರಿಕಾರರು. ಇವರು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಸಂತೇಶಿವರದಲ್ಲಿ ಜನಿಸಿದರು. ಸಂತೇಶಿವರದಲ್ಲಿ ಜನಿಸಿದರು. ಇವರು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಜನನವನ್ನು ನೀಡಿದರು. ನಂತರ ಇಪ್ಪತ್ತೈದಕ್ಕೂ ಹೆಚ್ಚು ಕಾದ ಕಾದಂಬರಿಗಳನ್ನು ಬರೆದಿರುವ ಡಾಕ್ಟರ್ ಭೈರಪ್ಪನವರು ಧರ್ಮಶ್ರೀ, ಗೃಹಭಂಗ, ವಂಶವೃಕ್ಷ, ಅನ್ವೇಷಣ, ದಾಟು, ಪರ್ವ, ಮಂದ್ರ, ಆವರಣ ಮೊದಲಾದ ಕೃತಿಗಳನ್ನು ಶ್ರೀಯುತರು ಬರೆದಿದ್ದಾರೆ. ಇನ್ನು ಇವರು ಭಾರತದಲ್ಲಿ ಹಲವಾರು ಭಾಷೆಗಳಿಗೆ ಇವುಗಳನ್ನು ಅನುವಾದನೂ ಸಹ ಮಾಡಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರಸ್ವತಿ ಸನ್ಮಾನ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಸೇರಿದಂತೆ ಅನೇಕ ಗೌರವಗಳು ಡಾಕ್ಟರ್ ಭೈರಪ್ಪ ಭೈರಪ್ಪ ಅವರಿಗೆ ಸಂದಿವೆ. ಇವರು ಕಾದಂಬರಿಗಳು ಚಲನಚಿತ್ರಗಳಾಗಿ, ಧಾರಾವಾಹಿಗಳು ಧಾರಾವಾಹಿಗಳಾಗಿಯೂ ಪ್ರಸಿದ್ಧಿಯನ್ನು ಪಡೆದುಕೊಂಡರು. ಇನ್ನು ಮುಂದೆ ಅಭ್ಯಾಸದ ಪ್ರಶ್ನಾವಳಿಗಳು ನೋಡೋಣ. ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಸ್ವಾಮಿಯವರಿಗೆ ಲೇಖಕರಿಗೂ ಪರಿಚಯವಾದದ್ದು ಎಲ್ಲಿ? ಸ್ವಾಮಿಯವರಿಗೂ ಲೇಖಕರಿಗೂ ಪರಿಚಯವಾದದ್ದು ಎಲ್ಲಿ? ಸ್ವಾಮಿಯವರಿಗೂ ಲೇಖಕರಿಗೂ ಪರಿಚಯವಾದದ್ದು ಮೈಸೂರು ವಿಶ್ವವಿದ್ಯಾಲಯದಲ್ಲಿ. ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಯಾವುದು? ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಯಾವುದು? ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಪಿಟೀಲು. ಸ್ವಾಮಿಯವರು ವಿಜ್ಞಾನದ ಯಾವ ವಿಭಾಗದಲ್ಲಿ ಪರಿಣತರಾಗಿದ್ದರು? ಸ್ವಾಮಿಯವರು ವಿಜ್ಞಾನದ ಸಸ್ಯಶಾಸ್ತ್ರದ ವಿಭಾಗದಲ್ಲಿ ಪರಿಣತರಾಗಿದ್ದರು. ಸ್ವಾಮಿಯವರಿಗೆ ಯಾರ ಪಿಟೀಲು ವಾದನ ಎಂದೇ ಎಂದರೆ ಬಹಳ ಆಸೆ? ಸ್ವಾಮಿಯವರಿಗೆ ಮೆನೋಹಿನ್ ಪಿಟೀಲು ವಾದನ ಎಂದರೆ ಬಹಳ ಆಸೆ.
ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಲೇಖಕರು ಮತ್ತು ಸ್ವಾಮಿಯವರು ಯಾವ ವಿಷಯದ ಕುರಿತು ಚರ್ಚೆ ಮಾಡ್ತಿದ್ರು? ಲೇಖಕರು ಮತ್ತು ಸ್ವಾಮಿಯವರು ಸೇರಿದಾಗ ಹಳೆಗನ್ನಡ, ದಕ್ಷಿಣದ ದೇವಾಲಯಗಳು, ಸಮಕಾಲೀನ ಸಾಹಿತ್ಯ, ಫ್ರೆಂಚ್ ವಸ್ತುಸ್ಥಿತಿವಾದ, ಸಂಗೀತ ಹೀಗೆ ಯಾವುದಾದ್ರೂ ವಿಷಯಗಳ ಬಗ್ಗೆ ಚರ್ಚಿಸುತ್ತಿದ್ದರು. ಸಸ್ಯಶಾಸ್ತ್ರವಂತೂ ಅವರ ಖಾಸಾ ಕ್ಷೇತ್ರ. ವೇದ, ಉಪನಿಷತ್ತು, ಸಂಸ್ಕೃತ ಕಾವ್ಯಗಳು ಒಮ್ಮೊಮ್ಮೆ ಚರ್ಚೆ ಮಾಡ್ತಿದ್ರು. ಪ್ರಶ್ನೆ ಸಂಖ್ಯೆ ಎರಡು, ಸ್ವಾಮಿಯವರ ಸಂಶೋಧನೆಯ ಆಸಕ್ತಿ ಹೇಗಿತ್ತು? ಸ್ವಾಮಿಯವರ ಸಂಶೋಧನೆ ಆಸಕ್ತಿ ಹೇಗಿತ್ತು? ಕಲೆಯ ರಸ, ಆನಂದ ಮತ್ತು ಕೌತುಕಗಳು ಅವರ ಸಂಶೋಧನೆಯ ಇನ್ನೊಂದು ಮುಖವಾಗಿರ್ತಿತ್ತು. ಆದ್ದರಿಂದ ಅವರು ಸಂಶೋಧನೆಗೆ ಎಂದೂ ವಿದಾಯ ಹೇಳಲಿಲ್ಲ. ಇದೊಂದೇ ಅವರ ಸಂಶೋಧನೆಯ ಕ್ಷೇತ್ರವಾಗಿರಲಿಲ್ಲ. ಇತಿಹಾಸ, ಸಾಹಿತ್ಯ, ಇತರ ಲಲಿತ ಕಲೆಗಳಲ್ಲೂ ಅವರ ಸಂಶೋಧಕ ಬುದ್ಧಿ ಕೆಲಸ ಮಾಡುತ್ತಿತ್ತು. ಸ್ವಾಮಿಯವರ ಸಾವು ಲೇಖಕರನ್ನು ಯಾಕೆ ಕಾಡಿತು? ಸ್ವಾಮಿಯವರು ಇದ್ದಕ್ಕಿದ್ದಂತೆ ಇಷ್ಟು ಬೇಗ ಸಾಯುತ್ತಾರೆಂಬ ಕಲ್ಪನೆ ಸಾಧ್ಯವಿರಲಿಲ್ಲ. ಸಾಧಾರಣವಾಗಿ ಸಾವು ನನ್ನನ್ನು ದುಃಖದಲ್ಲಿ ಮುಳುಗಿಸುವುದಿಲ್ಲ. ಆದರೆ ಸ್ವಾಮಿ ಸತ್ತಾಗ ನಾನು ಹಲವು ದಿನಗಳು ದುಃಖದಿಂದ ಮಂಕಾದದ್ದು ಮಾತ್ರವಲ್ಲ, ಜೀವನದ ಮೂಲಭೂತ ಪ್ರಶ್ನೆ, ಭಾವನೆಗಳು ನನ್ನನ್ನು ತುಂಬಿಕೊಂಡವು. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಮೂರು, ಏಳೆಂಟು ಸಾಲುಗಳಲ್ಲಿ ಉತ್ತರಿಸಿ. ಸ್ವಾಮಿಯವರ ಸಂಗೀತ ಸಾಹಿತ್ಯ ಸಂಗೀತದ ಆಸಕ್ತಿಯನ್ನು ವಿವರಿಸಿ. ಸ್ವಾಮಿಯವರು ಪಿಟೀಲು ನುಡಿಸುತ್ತಿದ್ದರು. ಸಂಗೀತದ ಬಗ್ಗೆ ಸ್ವಾಮಿ ಮತ್ತು ಲೇಖಕರು ಬಹಳ ವರ್ಷಗಳಿಂದ ಆಲೋಚಿಸಿದರು. ಲೇಖಕರ ವಿಚಾರಗಳನ್ನು ಸ್ವಾಮಿಯವರಿಗೆ ಹೇಳಿದರು. ಸ್ವಾಮಿ ಉತ್ಸುಕರಾದರು. ಹಾಗಾದರೆ ನೀವು ಒಂದು ಲೇಖನ ಬರೀಬೇಕು, ಸಂಗೀತಗಾರರೆಲ್ಲ ಓದುವ ಹಾಗೆ ಪ್ರಕಟಿಸೋಣ. ನಾನು ತಮಿಳಿಗೆ ಅನುವಾದಿಸಿ ಅಲ್ಲಿಯ ಸಂಗೀತಕಾರರು, ರಸಿಕರು ಓದುವ ಹಾಗೆ ಮಾಡ್ತೀನಿ ಎಂದರು. ಆಗ ಲೇಖಕರು ಹೇಳಿದರು, ಕೇಳಿ ಕೇಳಿ ನನಗೆ ಸಂಗೀತದ ರೂಪುರೇಷೆ ಗೊತ್ತಷ್ಟೆ. ನಿಮಗಾದರೆ ಕರ್ನಾಟಕದ ಸಂಗೀತದ ತಾಂತ್ರಿಕ ತಿಳುವಳಿಕೆಯೂ ಇದೆ. ಈಗ ಪಿಟೀಲು ಕೂಡ ಕಲಿತಿದ್ದೀರಿ. ಆದ್ದರಿಂದ ನೀವು ಬರೀರಿ. ಅದನ್ನು ಓದಿ ನನ್ನ ವಿಚಾರಗಳನ್ನು ಅಲ್ಲಲ್ಲಿ ಸೇರಿ ಸೇರಿಸಿ ಸೂಕ್ತ ಅನ್ನಿಸಿದ ಕಡೆ ಮಾರ್ಪಾಟುಗಳನ್ನು ನಾನು ಸೂಚಿಸುತ್ತೇನೆ ಎಂದರು. ಈ ವಿಷಯದ ಮುಂದೆ ನಮ್ಮಿಬ್ಬರಲ್ಲಿ ಮೂರು ನಾಲ್ಕು ಸಲ ಚರ್ಚೆ ಬಂತು. ಅನಂತರ ಒಂದು ಒಪ್ಪಂದವಾಯಿತು. ಲೇಖನವನ್ನು ನಾನು ಮೊದಲು ಬರೆಯುವುದು, ಅವರ ಅವರು ಪರಿಷ್ಕರಿಸುವುದು, ಅನಂತರ ನಮ್ಮಿಬ್ಬರ ಹೆಸರಿನಲ್ಲಿ ಪ್ರಕಟಿಸುವುದು. ಇದೇ ಸಂದರ್ಭದಲ್ಲಿ ಅವರು ಹೇಳಿದರು. ಆಗ ಸ್ವಾಮಿಯವರು ಹೇಳಿದರು, ನೋಡಿ, ನಾನೀಗ ಪಿಟೀಲು ಕತ್ತಿ ಕಲ್ತಿದ್ದೀನಲ್ಲ, ಹೇಳಿಕೊಡುವಂಥ ಒಂದು ಒಬ್ಬ ಮೇಷ್ಟ್ರಿಗಾಗಿ ಎಷ್ಟು ಹುಡುಕುತ್ತಿದ್ದೇನೆ ಗೊತ್ತೇ? ಬರೋರೆಲ್ಲ ನಿಮಗೆ ಅಷ್ಟು ಕೃತಿ ಕಲಿಸ್ತೀನಿ, ಇಷ್ಟು ಚಾವಳಿ ಕಲಿಸ್ತೀನಿ ಅಂತಾರೇ ಹೊರತು ಪಿಟೀಲು ಕಲಿಸೋರು ಯಾರೂ ಇಲ್ಲ. ಅದೇ ಜಡ್ಡುಗಟ್ಟಿದ ಪಾಠಗಳು. ನಮ್ಮ ವಿಶ್ವವಿದ್ಯಾಲಯಗಳ ಪಾಠದ ನೀತಿ ಹೀಗೆಯೇ ಎಂದು ಹೇಳಿದರು. ಎರಡನೇ ಪ್ರಶ್ನೆ, ಸ್ವಾಮಿಯವರ ಸಂಶೋಧಕ ಬುದ್ಧಿ ಹೇಗಿತ್ತು? ವಿಶ್ವವಿದ್ಯಾನಿಲಯದ ಸಸ್ಯಶಾಸ್ತ್ರದ ವಿಭಾಗದಲ್ಲಿ ವಿದ್ಯುತ್ ಸೂಕ್ಷ್ಮದರ್ಶಕ ಯಂತ್ರ ಇದೆ. ಇದೇನು ಕಡಿಮೆಯದಲ್ಲ. ಕೇಂಬ್ರಿಡ್ಜ್, ಹಾರ್ವರ್ಡ್ಗಳಲ್ಲಿ ಕೂಡ ಎರಡು ಮೂರು ಇಲಾಖೆಗಳು ಇಂತಹ ಒಂದೊಂದು ಯಂತ್ರವನ್ನು ಹಂಚಿಕೊಂಡು ಅಂತಹ ದೊಡ್ಡ ಸಂಶೋಧನೆ ಮಾಡ್ತಾವೆ. ಅಂತಹ ಯಂತ್ರದ ಮೂಲಕ ನಮ್ಮ ದೇಶದಲ್ಲಿ ಎಷ್ಟು ಜನ ನೋಡುವ ಅಭ್ಯಾಸ ಬೆಳೆಸಿಕೊಂಡಿದ್ದಾರೋ ನಾ ಕಾಣೆ. ನೋಡಿದರೂ ಸ್ವಾಮಿಗೆ ಕಾಣುತ್ತಿದ್ದುದು ಅವರಿಗೆ ಕಾಣುತ್ತಿರಲಿಲ್ಲ. ಇತರರು ಇತರರು ನೂರು ಬಾರಿ ಇಣುಕಿ ತಿಣುಕಿದರೂ ತಪ್ಪಿಸಿಕೊಳ್ಳುತ್ತಿದ್ದ ಉತ್ತರವು ಸ್ವಾಮಿಯ ಕಣ್ಣಿಗೆ ಮೊದಲ ಬಾರಿಗೆ ಕಾಣಿಸಿತೆಂದು ಅವರೊಡನೆ ಕೆಲಸ ಮಾಡುತ್ತಿದ್ದ ಸಹೋದ್ಯೋಗಿಗಳು ನನಗೆ ಹೇಳಿದ್ದಾರೆ. ಯಾಕೆ? ತಾನು ಏನನ್ನು ಹುಡುಕಬೇಕೆಂಬ ತಾನು ಏನನ್ನು ಹುಡುಕಬೇಕೆಂಬ ಅರೆಕಲ್ಪನೆ ಸ್ವಾಮಿಗೆ ಮೊದಲು ಇರುತ್ತಿತ್ತು. ಅಲ್ಲದೆ ಪ್ರಕೃತಿಯಲ್ಲಿ ಸಸ್ಯದ ಕಾಂಡ, ನರ ರಚನೆಗಳಲ್ಲಿರುವ ವಿನ್ಯಾಸಗಳನ್ನು ತಕ್ಷಣ ಗ್ರಹಿಸುವ ಕಲ್ಪನಾಶಕ್ತಿ ಅವರಿಗಿತ್ತು. ಅದನ್ನವರು ಬೆಳೆಸಿಕೊಂಡಿದ್ದರು. ಒಂದು ಸಣ್ಣ ಕಾಂಡವನ್ನು ಕತ್ತರಿಸಿ ವಿದ್ಯುತ್ ಸೂಕ್ಷ್ಮದರ್ಶಕದಲ್ಲಿ ನೋಡಿದರೆ ಎಂತಹ ಅದ್ಭುತ ರಚನಾ ವೈಖರಿ ಕಾಣುತ್ತೆ ಗೊತ್ತೇ? ಒಂದೊಂದು ಜಾತಿಯ ಸಸ್ಯದ ಒಂದೊಂದು ಕಾಂಡವೂ ತನ್ನದೇ ಆದ ರಚನಾವೈಖರಿ ಇರ್ತದೆ. ಅದನ್ನೆಲ್ಲ ಫೋಟೋ ತೆಗೆದು ಮುದ್ರಿಸಿಕೊಂಡ್ರೆ ನಮ್ಮ ಸೀರೆಯ ಬಣ್ಣಗಳನ್ನು ಮುದ್ರಿಸುವವರಿಗೆ ಮುದ್ರಿಸುವವರಿಗೂ ಎಂತಹ ಸಿರಿಯ ಗಣಿ ಸಿಗುತ್ತೆ ಅಂತೀರಿ ಎಂದರು. ಈ ರೀತಿಯಾಗಿ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿಯವರಿಗೆ ಸಸ್ಯಶಾಸ್ತ್ರದ ಸಂಶೋಧನೆಯ ಬಗ್ಗೆ ಆಳವಾದ ಅಧ್ಯಯನ ಮಾಡಿದರು. ನೆಕ್ಸ್ಟ್ ಮೇನ್ ಕ್ವಶನ್ ನಂಬರ್ ನಾಲ್ಕು, ಸ್ವಾರಸ್ಯ ವಿಸ್ತರಿಸಿ ಬರೀರಿ. ಅದ್ರಲ್ಲಿ ಮೊದಲನೇ ಸ್ವಾರಸ್ಯ ಸಂದರ್ಭ, ಒಳಗೆ ಬಂದಿದ್ದರೆ ನೀವು ನುಡಿಸುತ್ತಿರಲಿಲ್ಲವೇ? ನುಡಿಸುತ್ತಿರಲಿಲ್ಲ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎಸ್ ಎಲ್ ಭೈರಪ್ಪರವರು ಬರೆದಂತಹ ನಾ ಕಂಡಂತೆ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಒಂದು ದಿನ ಸ್ವಾಮಿಯವರು ಕೋಣೆಯ ಬಾಗಿಲಿಗೆ ಬಾಗಿಲಿಗೆ ಹೊರಗಿನ ಬೆಳಕು ಒಳಗೆ ಬರದಂತೆ ಗಾಳಿ ಬಾಗಿಲಿನ ಗಾಜಿಗೆ ಕಪ್ಪು ಕಾಗದ ಅಂಟಿಸುತ್ತಿದ್ದರು.
ಕಿಟಕಿ ಬಾಗಿಲುಗಳನ್ನೆಲ್ಲ ಬಿಗಿಯಾಗಿ ಮುಚ್ಚಿದರು. ಆಲಿಸಿದರೆ ಆಲಿಸಿದರೆ ಒಳಗಿನಿಂದ ಪಿಟೀಲುನಾದ ಅಭ್ಯಾಸ ಮಾಡುತ್ತಿರುವುದು ಕಂಡು ಬಂದಿತು. ಲೇಖಕರು ಅಲ್ಲಿಗೆ ಅಲ್ಲಿಯೇ ಅರ್ಧ ಗಂಟೆಗೂ ಹೆಚ್ಚು ಹೊತ್ತು ನಿಂತ ನಂತರ ಮೇಟಿ ಕಾಫಿ ತಂದು ಬಾಗಿಲು ತಟ್ಟಿದಾಗ ಅವರು ತೆಗೆದರು. ನನ್ನನ್ನು ನೋಡಿ, ಎಷ್ಟು ಹೊತ್ತಿನಿಂದ ನಿಂತಿದ್ದೀರಿ, ಬಾಗಿಲು ಯಾಕೆ ತಟ್ಟಲಿಲ್ಲ ಎಂದು ಕೇಳುವ ಸಂದರ್ಭದಲ್ಲಿ ಲೇಖಕರು ಸ್ವಾಮಿಯವರಿಗೆ ಈ ಮೇಲಿನ ಮಾತನ್ನು ಹೇಳ್ತಾರೆ. ಒಂದೊಂದು ಜಾತಿಯ ಸಸ್ಯದ ಒಂದೊಂದು ಕಾಂಡವು ತನ್ನದೇ ಆದ ರಚನಾ ವೈಖರಿ ಇರುತ್ತದೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎಸ್ ಎಲ್ ಭೈರಪ್ಪರವರು ಬರೆದಿರುವ ನಾ ಕಂಡಂತೆ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಸ್ವಾಮಿಯವರು ಲೇಖಕರಿಗೆ ಪ್ರಕೃತಿಯಲ್ಲಿಯ ಸಹ ಸಸ್ಯದ ಕಾಂಡ ನರ ರಚನೆಗಳಲ್ಲಿರುವ ವಿನ್ಯಾಸಗಳನ್ನು ವಿವರಿಸುತ್ತಾ, ಒಂದು ಸಣ್ಣ ಕಾಂಡವನ್ನು ಕತ್ತರಿಸಿ ವಿದ್ಯುತ್ ಸೂಕ್ಷ್ಮದರ್ಶಕದಲ್ಲಿ ನೋಡಿದರೆ ಎಂತಹ ಅದ್ಭುತ ರಚನಾ ವೈಖರಿ ಕಾಣುತ್ತೆ ಗೊತ್ತೇ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಸ್ವಾಮಿಯವರು ಹೇಳಿದ್ದಾರೆ. ಸ್ವಾರಸ್ಯ: ಇಲ್ಲಿ ಲೇಖಕರು ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿಯವರಿಗೆ ಪ್ರಕೃತಿಯ ಮೇಲಿನ ಸಂಶೋಧನೆಯ ಆಸಕ್ತಿಯನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಐದು, ಬಿಟ್ಟ ಸ್ಥಳ ತುಂಬಿರಿ. ರೇಖೆ ವರ್ಣಗಳಲ್ಲಿ ಎಂತೆಂತಹ ಎಂತೆಂತಹ ರಚನಾ ಬಂಧಗಳನ್ನು ಸಾಧಿಸಬಹುದು. ಎರಡನೇದು, ಹೊರಗಿನ ಬೆಳಕು ಬರದಂತೆ ಗಾಳಿ ಬಾಗಿಲಿನ ಗಾಜಿಗೆ ಕಪ್ಪು ಕಾಗದ ಅಂಟಿಸಿದ್ರು. ಇನ್ನು ನೆಕ್ಸ್ಟ್ ಪ್ರಶ್ನೆ, ವಿರುದ್ಧಾರ್ಥಕ ಪದ ಬರೆಯಿರಿ. ಕಲ್ಪನೆ ಇದರ ವಿರುದ್ಧಾರ್ಥಕ ಪದ ವಾಸ್ತವ. ಕಲ್ಪನೆ ವಾಸ್ತವ. ಪ್ರಸಿದ್ಧ ಅಪ್ರಸಿದ್ಧ. ದೀರ್ಘಾಯು ಅಲ್ಪಾಯು. ಇನ್ನು ಮುಂದೆ ಭಾಷಾಭ್ಯಾಸದ ಚಟುವಟಿಕೆಯ ಪ್ರಶ್ನಾವಳಿ ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ವೃದ್ಧಿ ಸಂಧಿ ಎಂದರೇನು? ನಿದರ್ಶನ ಸಹಿತ ಬರೆಯಿರಿ. ವೃದ್ಧಿ ಸಂಧಿ ಎಂದರೇನು? ನಿದರ್ಶನ ಸಹಿತ ಬರೆಯಿರಿ. ಅ ಆಕಾರಗಳಿಗೆ ಎ ಐ ಕಾರಗಳು ಪರವಾದಾಗ ಅವೆರಡರ ಸ್ಥಾನದಲ್ಲಿ ಐ ಕಾರವು, ಓ ಔಕಾರಗಳು ಪರವಾದಾಗ ಔಕಾರವು ಆದೇಶವಾಗಿ ಬಂದರೆ ಅದನ್ನು ವೃದ್ಧಿ ಸಂಧಿ ಎನ್ನುವರು. ಉದಾಹರಣೆಗೆ ಏಕ ಪ್ಲಸ್ ಏಕ ಏಕೈಕ, ವನ ಪ್ಲಸ್ ಔಷಧ ವನೌಷಧ, ಉದಾಹರಣೆ ಒಂದರಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರುವ ಅಕಾರಕ್ಕೆ ಪರಪದದ ಆದಿಯಲ್ಲಿರುವ ಏಕಾರವು ಪರವಾಗಿ ಸಂಧಿಯಾಗುವಾಗ ಐಕಾರವು ಏಕದೇ ಏಕಾದೇಶವಾಗಿ ಬಂದಿದೆ. ಇನ್ನು ಉದಾಹರಣೆ ಎರಡರಲ್ಲಿ ಪೂರ್ವಪದದ ಅಂತ್ಯದಲ್ಲಿರುವ ಅಕಾರಕ್ಕೆ ಪರಪದದ ಆದಿಯಲ್ಲಿರುವ ಓಕಾರವು ಪರವಾಗಿ ಸಂಧಿಯಾಗುವಾಗ ಔಕಾರವು ಏಕಾದೇಶವಾಗಿ ಬಂದಿದೆ. ಇನ್ನು ಎರಡನೇ ಪ್ರಶ್ನೆ, ಯಣಸಂಧಿ ಎಂದರೇನು? ನಿದರ್ಶನ ಸಹಿತ ಬರೆಯಿರಿ. ಯಣಸಂಧಿ ಎಂದರೇನು? ನಿದರ್ಶನ ಸಹಿತ ಬರೆಯಿರಿ. ಈ ಈ ಕಾರಗಳಿಗೆ ಯಕಾರವು, ಉ ಊಕಾರಗಳಿಗೆ ವಕಾರವು, ಋಕಾರಕ್ಕೆ ರಕಾರವು ಆದೇಶವಾಗಿ ಬಂದರೆ ಅದನ್ನು ಯಣಸಂಧಿ ಎನ್ನುವರು. ಅತಿ ಪ್ಲಸ್ ಅಂತ ಅತ್ಯಂತ. ಇಲ್ಲಿ ಪೂರ್ವಪದದ ಅಂತ್ಯದಲ್ಲಿರುವ ಈ ಕಾರಕ್ಕೆ ಪರಪದವಾದ ಆದಿಯಲ್ಲಿರುವ ಅಕಾರ ಸೇರಿ ಸಂಧಿಯಾಗುವಾಗ ಈ ಕಾರದ ಬದಲಿಗೆ ಯಕಾರ ಆದೇಶವಾಗಿ ಬಂದಿರೋದನ್ನು ನೋಡ್ತೇವೆ. ಇನ್ನು ಮತ್ತೊಂದು ಉದಾಹರಣೆ ನೋಡೋಣ. ಅಣು ಪ್ಲಸ್ ಅಸ್ತ್ರ ಅಣ್ವಸ್ತ್ರ. ಅಣು ಪ್ಲಸ್ ಅಸ್ತ್ರ ಅಣ್ವಸ್ತ್ರ. ಇಲ್ಲಿ ನೋಡ್ರಿ, ಇಲ್ಲಿ ಪೂರ್ವಪದದ ಅಂತ್ಯದಲ್ಲಿ ಉಕಾರಕ್ಕೆ ಮತ್ತು ಪರಪದವಾದ ಆದಿಯಲ್ಲಿರ್ತಕ್ಕಂಥ ಅಕಾರ ಸೇರಿ ಸಂಧಿ ಆದಾಗ ಏನೈತಿ, ಉಕಾರದ ಬದಲಿಗೆ ವಕಾರ ಆದೇಶವಾಗಿ ಬಂದೈತಿ. ಇನ್ನು ಪಿತ್ರಾರ್ಜಿತ, ಪಿತ್ರ ಪ್ಲಸ್ ಅರ್ಜಿತ ಆರ್ಜಿತ ಪಿತ್ರಾರ್ಜಿತ. ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರುವ ಋಕಾರಕ್ಕೆ ಪರಪದದ ಆದಿಯಲ್ಲಿರುವ ಆಕಾರ ಸೇರಿ ಸಂಧಿಯಾದಾಗ ಋಕಾರದ ಬದಲಿಗೆ ರಕಾರ ಆದೇಶವಾಗಿದೆ. ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿ. ಚರಣಾಂಬುಜ, ಚರಣ ಪ್ಲಸ್ ಅಂಬುಜ ಚರಣಾಂಬುಜ. ಚರಣ ಪ್ಲಸ್ ಅಂಬುಜ ಚರಣಾಂಬುಜ. ಸವರ್ಣ ದೀರ್ಘ ಸಂಧಿ ಆಗ್ತದೆ. ಮಂಡಳೇಶ್ವರ, ಮಂಡಳ ಪ್ಲಸ್ ಈಶ್ವರ ಮಂಡಳೇಶ್ವರ, ಇದು ಗುಣಸಂಧಿ. ಸಕಳಾಚಾರ್ಯ, ಸರಳ ಪ್ಲಸ್ ಆಚಾರ್ಯ ಸಕಳಾಚಾರ್ಯ, ಇದು ಸವರ್ಣ ದೀರ್ಘ ಸಂಧಿ ಆಗ್ತದೆ. ಭೇದವಿಲ್ಲ, ಭೇದ ಪ್ಲಸ್ ಇಲ್ಲ ಭೇದವಿಲ್ಲ, ಇದು ಆಗಮ ಸಂಧಿ. ಕೈವಿಡಿದು, ಕೈ ಪ್ಲಸ್ ಹಿಡಿದು ಕೈವಿಡಿದು, ಇದು ಆಗಮ ಸಂಧಿ. ವೃದ್ಧಿಯಾಗಿ, ವೃದ್ಧಿ ಪ್ಲಸ್ ಆಗಿ ವೃದ್ಧಿಯಾಗಿ, ಇದು ಸಹ ಆಗಮ ಸಂಧಿ ಆಗ್ತದೆ. ಭೇದವಾಗಿ, ಭೇದ ಪ್ಲಸ್ ಆಗಿ ಭೇದವಾಗಿ, ಇದು ಆಗಮ ಸಂಧಿ.
ಕಾಣಲಾಗದು, ಕಾಣಲು ಪ್ಲಸ್ ಆಗದು, ಕಾಣಲಾಗದು, ಇದು ಲೋಪಸಂಧಿ. ಜಿನಾಲಯ, ಜೀನ ಪ್ಲಸ್ ಆಲಯ, ಜಿನಾಲಯ, ಇದು ಸವರ್ಣ ದೀರ್ಘ ಸಂಧಿ ಆಗ್ತದೆ. ತಪ್ಪಲಿಯದೆ, ತಪ್ಪಲು ಪ್ಲಸ್ ಇಯದೆ, ತಪ್ಪಲಿಯದೆ, ಇದು ಲೋಪಸಂಧಿ. ಚಂದ್ರಾರ್ಕ, ಚಂದ್ರ ಪ್ಲಸ್ ಅರ್ಕ, ಚಂದ್ರಾರ್ಕ, ಇದು ಸವರ್ಣ ದೀರ್ಘ ಸಂಧಿ ಆಗ್ತದೆ. ಕೊಟ್ಟಿರುವ ಪದಗಳ ತತ್ಸಮ ತದ್ಭವ ರೂಪವನ್ನು ಬರೆಯಿರಿ. ವರ್ಷ ವರುಷ, ಶ್ರೀ ಸಿರಿ, ರಾಯ ರಾಜ, ವೀರ ಬೀರ, ಭಕ್ತ ಭಕುತ, ಭಿನ್ನಹ ವಿಜ್ಞಾಪನೆ, ದೆಸೆ ದಿಸೆ, ಚಂದ್ರ ಚಂದಿರ, ಸ್ವದೆ ಸುಧಾ. ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಸಂವಾದ. ಕೃಷ್ಣ ಮತ್ತು ಅರ್ಜುನನೊಡನೆ ಉತ್ತಮವಾದ ಸಂವಾದ ನಡೆಯಿತು. ಸಮಸ್ತ. ಕನ್ನಡ ನಾಡಿನ ಸಮಸ್ತ ಜನರೆಲ್ಲರೂ ಕನ್ನಡಾಂಬೆಗೆ ನಮಿಸುತ್ತಾರೆ. ಭೇದವಿಲ್ಲ. ಯಾದವರು ಮತ್ತು ಪಾಂಡವರೊಂದಿಗೆ ಯಾವುದೇ ಭೇದವಿಲ್ಲ ಎಂದು ಕೃಷ್ಣನು ಅರ್ಜುನನಿಗೆ ಹೇಳಿದರು. ಕೈಹಿಡಿ. ಅನಾಥರು ಮತ್ತು ನಿರ್ಗತಿಕರನ್ನು ಕೈಹಿಡಿದು ಸಂರಕ್ಷಿಸ ಸಂರಕ್ಷಿಸಬೇಕು. ತಪ್ಪದ ಸಂರಕ್ಷಿಸಬೇಕಾಗಬೇಕಾದ. ಕೊಟ್ಟಿರುವ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ಗಾದೆಗಳು ವೇದಗಳಿಗೆ ಸಮ. ವೇದಗಳು ಸುಳ್ಳಾದರೂ ಗಾದೆಗಳು ಸುಳ್ಳಾಗದು. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳಾಗಿವೆ. ಕನ್ನಡದ ಹಲವಾರು ಗಾದೆಗಳಲ್ಲಿ ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು ಎಂಬುದು ಒಂದಾಗಿದೆ. ಸಮಯದ ಮಹತ್ವವನ್ನು ಈ ಮಾತಿನಲ್ಲಿ ವಿವರಿಸಲಾಗದು. ಅಂತಹ ಒಂದು ಪ್ರಯತ್ನದಲ್ಲಿ ಇಲ್ಲಿ ಕಾಣಬಹುದಾಗಿದೆ. ಗತಿಸಿ ಹೋದ ಕಾಲ ಚಿಂತಿಸಿದರೆ ಅದು ಪ್ರಯೋಜನವಿಲ್ಲ. ಹೋದ ಸಮಯ ಮರಳಿ ದೊರೆಯಲಾರದು. ಆದ್ದರಿಂದ ಸಮಯವು ಜಾರುವ ಮುನ್ನ ಚಿಂತಿಸಬೇಕು, ಅದರ ಸದುಪಯೋಗವನ್ನು ಪಡೆಯಬೇಕೆನ್ನುವುದು ಸೂಚನೆಯನ್ನು ಇಲ್ಲಿ ಕಾಣಬಹುದು. ಕಾಲವು ಅತ್ಯಂತ ಅಮೂಲ್ಯವಾದದ್ದು. ಚಿನ್ನ, ಬೆಳ್ಳಿ, ವಜ್ರ, ಪ್ಲಾಟಿನಂಗಿಂತ ಬೆಲೆ ಬಾಳುವುದು ಸಮಯ. ಗಾಳಿ ಬಂದಾಗ ತೂರಿಕೋ ಎನ್ನುವ ಹಾಗೆ ಸಮಯ ಸಿಕ್ಕಾಗ ಕಾರ್ಯವನ್ನು ಸಾಧಿಸಿಕೊಳ್ಳಬೇಕು. ರೈಲು ಹೋದ ಮೇಲೆ ಟಿಕೆಟ್ ತೆಗೆದುಕೊಳ್ಳುವ ಹಾಗೆ ಆಗಬಾರದು. ಸಮಯವನ್ನು ವ್ಯರ್ಥ ಮಾಡಬಾರದು ಎಂಬುದು ಈ ಗಾದೆಯಿಂದ ತಿಳಿದು ಬರ್ತದೆ. ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ.
ಗಾದೆಗಳು ವೇದಗಳಿಗೆ ಸಮ. ವೇದಗಳು ಸುಳ್ಳಾದರೂ ಗಾದೆಗಳು ಸುಳ್ಳಾಗದು. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳಾಗಿವೆ. ಕನ್ನಡದ ಹಲವಾರು ಗಾದೆಗಳಲ್ಲಿ ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ ಎಂಬುದು ಒಂದಾಗಿದೆ. ಹಗಲು ಕಂಡ ಬಾವಿಗೆ ರಾತ್ರಿ ಹೋಗಿ ಬೀಳುವುದು ಎಂದರೆ ತಿಳಿದು ತಿಳಿದು ತಪ್ಪು ಮಾಡಬಾರದು. ಜ್ಞಾನಿಗಳಾದರೂ ಯಾವ್ದ ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು, ಯಾವುದು ಸರಿ, ಯಾವುದು ತಪ್ಪು, ಈ ಕೆಲಸಗಳನ್ನು ಕೆಲಸವನ್ನು ಮಾಡಿದರೆ ಅದರಿಂದಾಗುವ ಅದರಿಂದಾಗುವ ಫಲಾಫಲಗಳೇನು, ದುಷ್ಪರಿಣಾಮಗಳೇನು ಎಂದು ತಿಳಿದರೂ ಕೆಲವೊಮ್ಮೆ ನಾವೇ ಆ ಕೆಟ್ಟ ಕೆಲಸ ಮಾಡಲು ಹೋಗಿ ಅಪಾಯಕ್ಕೆ ಒಳಗಾಗುತ್ತೇವೆ ಎಂಬುದು ತಿಳಿಸುವುದೇ ಈ ಗಾದೆಯ ಮಾತಿನ ಅರ್ಥವಾಗಿದೆ. ಇಷ್ಟು ಈ ಗದ್ಯ ಭಾಗದಲ್ಲಿರ್ತಕ್ಕಂಥ ಕವಿಯ ಪರಿಚಯ, ಅಭ್ಯಾಸದ ಪ್ರಶ್ನೋತ್ತರಗಳು ಮತ್ತು ಭಾಷಾಭ್ಯಾಸದ ಚಟುವಟಿಕೆಯ ಪ್ರಶ್ನಾವಳಿಗಳು. ಇವುಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.